ಸತ್ತಿದ್ದು ಕೃಷ್ಣ, ರಾಮಾಚಾರಿ ಅಲ್ಲ ಅನ್ನೋದು ಈಗ ಚಾರುಗೆ ಗೊತ್ತಾಗಿದೆ. ಪ್ರೀತಿಯ ಗಂಡ ಬದುಕಿದ್ದಾನೆ ಅನ್ನೋ ಖುಷಿಯಲ್ಲಿ ಚಾರುಲತಾ ಇದ್ದಾಳೆ. ಆದ್ರೀಗ ಕುತಂತ್ರಿಗಳಿಗೆ ಬ್ಯಾಡ್ ಟೈಮ್ ಶುರುವಾಗಿದೆ. ರಾಮಾಚಾರಿ ಈಗ ಫುಲ್ ರೆಬಲ್ ಆಗಿದ್ದಾನೆ. ತಾನು ಕೃಷ್ಣ ಅಂತ ಹೇಳ್ಕೊಂಡು ತಮ್ಮನನ್ನ ಸಾಯಿಸಿದವರ ವಿರುದ್ಧ ಸೇಡು ತೀರಿಸಿಕೊಳ್ಳಲು ಮುಂದಾಗಿದ್ದಾನೆ. ಇದೀಗ ಮಾನ್ಯತಾ ಮನೆಗೆ ರಾಮಾಚಾರಿ ಹೋಗಿದ್ದಾನೆ. ರಾಮಾಚಾರಿ ಸತ್ತಿದ್ದು ಒಳ್ಳೇದೇ ಆಯ್ತು, ನಾನೇ ಅವನನ್ನ ಸಾಯಿಸ್ಬೇಕಿತ್ತು ಅಂತ ಹೇಳಿದ್ದಾನೆ. ಹಾಗಾದ್ರೆ ರಾಮಾಚಾರಿ ಮುಂದಿನ ಪ್ಲಾನ್ ಏನು? ಕಿಡಿಗೇಡಿಗಳನ್ನ ಜೈಲಿಗೆ ಕಳುಹಿಸ್ತಾನ ಅನ್ನೋದನ್ನ ಹೇಳ್ತೀನಿ. ನಾನು ಶ್ವೇತಾ, ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ರಾಮಾಚಾರಿ ಸೀರಿಯಲ್ ಈಗ ದಿನದಿಂದ ದಿನಕ್ಕೆ ಭಾರಿ ಕುತೂಹಲ ಮೂಡಿಸ್ತಿದೆ. ರಾಮಾಚಾರಿ ಸತ್ತಿದ್ದಾನೆ ಅಂತ ನಾರಾಯಣಾಚಾರ್ ಕುಟುಂಬ ಭಾವಿಸ್ತಿದೆ. ರಾಮಾಚಾರಿ ಇನ್ನಿಲ್ಲ ಅನ್ನೋ ನೋವಲ್ಲಿ ಚಾರು ಈ ಜೀವವೇ ತನಗೆ ಬೇಡ ಅಂತ ಆತ್ಮಹತ್ಯೆಗೆ ಪ್ರಯತ್ನಿಸಿದ್ಲು. ಇನ್ನೇನು ಬಾವಿಗೆ ಹಾರ್ಬೇಕು ಅನ್ನುವಷ್ಟರಲ್ಲಿ ಮುರಾರಿ ಚಾರುಗೆ ಸತ್ಯ ಹೇಳಿದ್ದಾನೆ. ರಾಮಾಚಾರಿ ಸತ್ತಿಲ್ಲ, ಬದುಕಿದ್ದಾನೆ, ಅಣ್ಣನಿಗಾಗಿ ಕೃಷ್ಣ ಪ್ರಾಣತ್ಯಾಗ ಮಾಡಿದ್ದಾನೆ ಅಂತ ಹೇಳಿದ್ದಾನೆ. ಇದೀಗ ರಾಮಾಚಾರಿ ಬದುಕಿರೋದು ಚಾರುಗೆ ಗೊತ್ತಾಗ್ತಿದ್ದಂತೆ ಆಕೆ ಖುಷಿ ಪಟ್ಟಿದ್ದಾಳೆ. ಆದ್ರೆ ಈ ವಿಚಾರವನ್ನ ಯಾರಿಗೂ ಹೇಳ್ಬಾರ್ದು ಅಂತ ರಾಮಾಚಾರಿ ಚಾರುಲತಾಗೆ ಹೇಳಿದ್ದಾನೆ. ರಾಮಾಚಾರಿ ಬಂದ ಬೆನ್ನಲ್ಲೇ ಚಾರು ಮೊದಲಿನಂತಾಗಿದ್ದಾಳೆ. ತಲೆ ತುಂಬ ಹೂ ಮುಡಿದುಕೊಂಡು ಕಲರ್ ಕಲರ್ ಸೀರೆ ಉಟ್ಕೊಂಡು ರೆಡಿ ಆಗ್ತಿದ್ದಾಳೆ. ಚಾರು ಮುಖದಲ್ಲಿ ಮಂದಹಾಸ ನೋಡಿ ಅತ್ತೆ ಮಾವ ಕೂಡ ಸಮಾಧಾನ ಮಾಡ್ಕೊಂಡಿದ್ದಾರೆ. ಆದ್ರೀಗ ಸಾವನ್ನ ಗೆದ್ದು ಬಂದ ರಾಮಾಚಾರಿಗೆ ಕೃಷ್ಣನ ಸಾವಿಗೆ ಕಾರಣ ಯಾರು ಅನ್ನೋದು ಕೂಡ ಗೊತ್ತಾಗಿದೆ. ಇದೀಗ ಸೀರಿಯಲ್ನಲ್ಲಿ ದೊಡ್ಡ ಟ್ವಿಸ್ಟ್ ಎದುರಾಗೋ ಮುನ್ಸೂಚನೆ ಸಿಕ್ಕಿದೆ. ಇನ್ನು ರಾಮಾಚಾರಿ ಇಲ್ಲ ಅಂತ ಮಾನ್ಯತಾ, ನವದೀಪ್ ಸಕ್ಸೇನಾ, ರುಕ್ಮಿಣಿ ಖುಷಿಯಲ್ಲಿ ತೇಲಾಡ್ತಿದ್ರು. ಈ ಹೊತ್ತಲ್ಲೇ ಅಲ್ಲಿಗೆ ರಾಮಾಚಾರಿ ಎಂಟ್ರಿ ಕೊಟ್ಟಿದ್ದಾನೆ. ತಮ್ಮನ ಸಾವಿನ ಸತ್ಯವನ್ನ ತಿಳಿದುಕೊಳ್ಳಲು ರಾಮಾಚಾರಿ ಬೇರೆಯದ್ದೇ ಪ್ಲಾನ್ ಮಾಡಿದ್ದಾನೆ. ಕೃಷ್ಣನ ವೇಷದಲ್ಲಿ ಅಲ್ಲಿಗೆ ಬಂದ ರಾಮಾಚಾರಿ, ರಾಮಾಚಾರಿಯನ್ನ ಕೊಂದಿದ್ದಕ್ಕೆ thanks, ಅವನನ್ನ ಸಾಯಿಸ್ಬೇಕು ಅಂತ ನಾನು ಎಷ್ಟೆಷ್ಟೋ ಪ್ರಯತ್ನ ಪಟ್ಟಿದ್ದೆ, ಆದ್ರೆ ಅದು ಸಾಧ್ಯವಾಗಿರ್ಲಿಲ್ಲ, ಈಗ ನನಗೆ ಸಮಾಧಾನ ಆಗಿದೆ ಅಂತ ಡ್ರಾಮಾ ಮಾಡಿದ್ದಾನೆ. ಅದನ್ನ ಕೇಳಿ ಮಾನ್ಯತಾಗೆ ಶಾಕ್ ಆಗಿದೆ. ಆದ್ರೆ ರುಕ್ಮಿಣಿ ಬಾಯಿಂದ ಸತ್ಯ ಹೊರಗೆ ಬಂದೇ ಬಿಡುತ್ತೆ. ನಾನು ಇದೇ ಗ್ಯಾಂಗ್ನಲ್ಲಿ ಇದ್ದೀನಿ, ರಾಮಾಚಾರಿಗೆ ಮೊದಲು ಚಾಕು ಚುಚ್ಚಿದ್ದು ನಾನೇ ಅಂತ ರುಕ್ಮಿಣಿ ಸತ್ಯ ಹೇಳಿಬಿಡ್ತಾಳೆ. ಇದನ್ನ ಕೇಳಿ ರಾಮಾಚಾರಿಗೆ ಶಾಕ್ ಆಗುತ್ತೆ. ಆದ್ರೂ ಏನೂ ಆಗಿ ಇಲ್ಲ ಅನ್ನೋ ತರ ಆಕ್ಟ್ ಮಾಡಿದ್ದಾನೆ ರಾಮಾಚಾರಿ. ಇದೀಗ ರುಕ್ಮಿಣಿ ಈ ಗ್ಯಾಂಗ್ ಜೊತೆಗೆ ಹೇಗೆ ಸೇರಿಕೊಂಡ್ಲು, ತನ್ನ ಮೇಲೆ ರುಕ್ಮಿಣಿಗೆ ಯಾಕೆ ಇಷ್ಟೊಂದು ದ್ವೇಷ ಅನ್ನೋ ಅನುಮಾನ ರಾಮಾಚಾರಿಗೆ ಮೂಡಿದೆ.
ಅಂದ್ಹಾಗೆ ರಾಮಾಚಾರಿ ಕೃಷ್ಣನ ವೇಷದಲ್ಲಿ ಹೋಗೋದಿಕ್ಕೂ ಒಂದು ಕಾರಣ ಇದೆ. ಚಾರು ತಂದೆಯನ್ನ ಮಾನ್ಯತಾ ಕುತಂತ್ರದಿಂದ ಜೈಲಿಗೆ ಕಳುಹಿಸಿದ್ದಾಳೆ. ಅವರನ್ನ ಬಿಡಿಸಿಕೊಂಡು ಬರ್ಬೇಕು ಅಂದ್ರೆ ಆಕೆ ಬಳಿ ಇರೋ ಫೈಲ್ನ ತರ್ಬೇಕು. ಹೀಗಾಗಿ ರಾಮಾಚಾರಿ ಇವರ ಮಧ್ಯೆ ಇದ್ದುಕೊಂಡು ಚಾರು ತಂದೆಯನ್ನ ಬಿಡಿಸಿಕೊಂಡು ಬರಲು ಪ್ಲಾನ್ ಮಾಡಿದ್ದಾನೆ. ಇದೀಗ ರಾಮಾಚಾರಿ ಈ ಪ್ಲಾನ್ ಸಕ್ಸಸ್ ಆಗುತ್ತಾ? ಕೃಷ್ಣನ ವೇಷದಲ್ಲಿದ್ದುಕೊಂಡೇ ಕುತಂತ್ರಿಗಳನ್ನ ಮಟ್ಟ ಹಾಕ್ತಾನ? ಎಲ್ಲರ ಬಣ್ಣವನ್ನ ಹೇಗೆ ಬಯಲು ಮಾಡ್ತಾನೆ? ತಮ್ಮನನ್ನ ಕೊಂದವರ ಮೇಲೆ ಸೇಡು ತೀರಿಸಿಕೊಳ್ತಾನೋ ಅಥವಾ ಅವರಿಗೆ ಶಿಕ್ಷೆ ಆಗುವಂತೆ ಮಾಡ್ತಾನನ್ನೋ ಕ್ಯೂರಿಯಾಸಿಟಿ ಮೂಡಿದೆ. ಸೊ ಈ ಬಗ್ಗೆ ನಿಮ್ಗೆ ಏನನಿಸ್ತಿದೆ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.